ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕಲಾಪ್ರೇಮಿಗಳಿಗೆ ಕವನವನ್ನು ವಿವರಿಸುತ್ತಾ, ಕವನದ ರುಚಿಯನ್ನು ಸವಿಸುತ್ತಾ, ನೊಂದ ಜೀವಿಗಳಿಗೆ ಸಮಾಧಾನ ನೀಡುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಇವತ್ತಿನ ನನ್ನ ಕವನ ಅದ್ಭುತದಲ್ಲಿ ಅದ್ಭುತವಾಗಿದ್ದು ರಾಮ ಮಂದಿರ. ರಾಮ ಮಂದಿರ ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವುದು ಅತ್ಯಂತ ಖುಷಿಕರ ಸಂಗತಿಯಾಗಿದ್ದು, ಇಂದು ರಾಮನ ಪ್ರತಿಷ್ಠಾಪನೆ. ಇಡೀ ದೇಶ ಹಬ್ಬದಂತೆ ಈ ದಿನವನ್ನು ಆಚರಿಸುತ್ತಿದೆ. ಈ ದಿನದಂದು ನಾನು ರಾಮ ಮಂದಿರದ ಬಗ್ಗೆ ಕವನವನ್ನು ಬರೆದಿರುವುದು ತುಂಬ ಖುಷಿಕರ ಸಂಗತಿಯಾಗಿದೆ. ಆ ರಾಮ ನಿಮಗೆಲ್ಲರಿಗೂ ಐಶ್ವರ್ಯ, ಆರೋಗ್ಯ, ಸಂತಸ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಎಂದು ಹೇಳುತ್ತಾ ಶುರು ಮಾಡುತ್ತಿದ್ದೇನೆ ನನ್ನ ಕವನದ ಎರಡು ಸಾಲನ್ನು. ಅಯೋಧ್ಯೆಯಲ್ಲಿ ಸ್ಥಾಪನೆಯಾಯಿತು ರಾಮನ ಪ್ರಾಣ, ಮಾಡಬೇಕು ನಾವು ಶಿರಬಾಗಿ ನಮನ, ಮಾಡಬೇಕು ನಾವು ಶಿರಬಾಗಿ ನಮನ, ಭಕ್ತಿಯಿಂದ ಮಾಡಬೇಕು ರಾಮನ ಭಜನ. ರಾಮನನ್ನು ನೋಡಿದ ತಕ್ಷಣ ಖುಷಿಯಿಂದ ಕಂಗೊಳಿಸುತ್ತದೆ ನಮ್ಮ ಮನ. ರಾಮನ ಪ್ರತಿಷ್ಠಾಪನೆಗೆ ಹನುಮನ ಸಹಕಾರ, ರಾಮನ ಪ್ರತಿಷ್ಠಾಪನೆಗೆ ಹನುಮನ ಸಹಕಾರ, ಸುಂದರವಾಗಿ ನಿರ್ಮಾಣಗೊಂಡಿತು ರಾಮ ಮಂದಿರ. ಎಲ್ಲೆಡೆ ಹಬ್ಬದ ರೀತಿ ಸಂಭ್ರಮ ಸಡಗರ, ಇದು ನಮಗೆ ದೇವರು ಕೊಟ್ಟ ವರ. ರಾಮನ ಆಶೀರ್ವಾದವನ್ನು ಎಲ್ಲರೂ ಪಡೆದು ಸರಿಯಾದ ಪಥದಲ್ಲಿ ನಡೆದು, ರಾಮನನ್ನು ವಿಜೃಂಭಣೆಯುತವಾಗಿ ಪ್ರತಿಷ್ಠಾಪಿಸಿ, ರಾಮನನ್ನು ವಿಜೃಂಭಣೆಯುತವಾಗಿ ಪ್ರತಿಷ್ಠಾಪಿಸಿ ಹಬ್ಬದ ರೀತಿ ಖುಷಿ ಖುಷಿಯಿಂದ ಆಚರಿಸಿ. ಈ ನನ್ನ ಕವನ ನಿಮಗೆಲ್ಲರಿಗೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್. ಹಾಗೆ ನಾನು ಮುಂದೆ ಯಾವ ರೀತಿಯ ಕವನವನ್ನು ಬರೆಯಬೇಕೆಂದು ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕೆಂದು ವಿನಂತಿಸುತ್ತಿದ್ದೇನೆ. ಜೈ ಶ್ರೀರಾಮ್. ಧನ್ಯವಾದಗಳು.